Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಆಶಾ ಕಾರ್ಯಕರ್ತೆ, ಟೀಚರ್ ಹಾಗೂ ಸಹಾಯಕಿ ಹುದ್ದೆಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಇದು ಎಲ್ಲಿ, ಯಾವ ಜಿಲ್ಲೆಗೆ ಮತ್ತು ಡೇಟ್, ಕೊನೆ ಡೇಟ್ ಯಾವಾಗ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಕೆಲವೊಂದು ಅಪ್ಲಿಕೇಶನ್ ಅಪ್ಲೋಡ್ ಆಗಿ ಸಕ್ಸಸ್ಫುಲ್ ಅಂತ ತೋರಿಸಿದೆ, ಬಟ್ ಅದು ಕರೆಕ್ಟಾಗಿ ಫಾರ್ಮ್ ಅಪ್ಲೋಡ್ ಆಗಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಜಿಲ್ಲಾಡಳಿತ ಸೂಚನೆಯನ್ನು ಕೊಟ್ಟಿದೆ. ಯಾದಗಿರಿ, ಶಹಾಪುರ ಜಿಲ್ಲೆಯ ವಡಗೇರ ಜಿಲ್ಲೆಯ ಹಳ್ಳಿಗಳಲ್ಲಿ 48 ಕಾರ್ಯಕರ್ತೆ ಹಾಗೂ 78 ಸಹಾಯಕಿ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಂಡಿದ್ದಾರೆ. ಆಮೇಲೆ ಇಲ್ಲಿ ಕೆಲವೊಂದು ನೇಮಕಾತಿ ಮಾಡಿಕೊಂಡಿಲ್ಲ, ಅದು ಅಪ್ಲೋಡ್ ಸಕ್ಸಸ್ಫುಲ್ಲಿ ಅಂತ ಬಂದಿದ್ದರೂ ಕೂಡ ಫುಲ್ಲು ಅಂದರೆ ಅವರ ಡೀಟೇಲ್ಸು ಇಲ್ಲಿ ಅಪ್ಲೋಡ್ ಆಗಿಲ್ಲ. ಅವರು ಕೂಡ ಅಪ್ಲೋಡ್ ಮಾಡ್ಬೋದು. ಮತ್ತು ಈ ಹೊಸ್ದಾಗಿ ಅರ್ಜಿಯನ್ನು ತುಂಬೋದಾಗಲಿ ಪ್ರತಿಯೊಂದಕ್ಕೂ ಇಲ್ಲಿ ಹೊಸ್ದಾಗಿ ಮತ್ತೆ ಅಪ್ಲೋಡ್ ಮಾಡ್ಕೊಳ್ತಿದ್ದಾರೆ. ಕೆಲವು ತಾಂತ್ರಿಕ ದೋಷಗಳಿಂದ ಆ ಅಪ್ಲಿಕೇಶನ್ ಅಪ್ಲೋಡ್ ಸಕ್ಸಸ್ಫುಲ್ ಅಂತ ಬಂದ್ರೂ ಕೂಡ ಕೆಲವೊಂದು ಆಗಿಲ್ಲ. ಈ ಒಂದು ಸಮಸ್ಯೆಯಿಂದ ಶಹಾಪುರ ಹಾಗೂ ವಡಗೇರ ಜಿಲ್ಲೆಗಳಲ್ಲಿ ಅರ್ಜಿಗಳು ಅಪೂರ್ಣವಾಗಿದೆ. 437 ಕಾರ್ಯಕರ್ತೆ ಹಾಗೂ 205 ಸಹಾಯಕಿ ಹುದ್ದೆಗಳು ಇಲ್ಲಿ ಅರ್ಜಿಗಳು ಅಪೂರ್ಣವಾಗಿದೆ. ಈ ಹುದ್ದೆಗೆ ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಾ, ಹೆಚ್ಚಿನ ಮಾಹಿತಿ ಬೇಕು ಅಂದವರಿಗೆ ಇಲ್ಲಿ ನಾನು ಒಂದು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನಲ್ಲಿ ವಿಚಾರಿಸ್ಬೋದು. ಇಲ್ಲಿ ಅಪ್ಲಿಕೇಶನಲ್ಲಿ ಅಭ್ಯರ್ಥಿಯ ಸರಿಯಾದ ವಿವರಗಳನ್ನು ನಮೂದಿಸಬೇಕು. ಅಭ್ಯರ್ಥಿಯ ಭಾವಚಿತ್ರದೊಂದಿಗೆ ಸಹಿಯನ್ನು ಮಾಡಿರಬೇಕು. ಅಭ್ಯರ್ಥಿಯ ಶೈಕ್ಷಣಿಕ ಸಂಬಂಧಿತ ವಿಚಾರ ಅಂದರೆ ವಿವರಗಳನ್ನು ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕು. ಅರ್ಜಿಯ ಕೊನೆಯ ದಿನಾಂಕ ಜನವರಿ 5 ಮತ್ತು ಅವತ್ತಿನ ದಿನ 5:30 ಒಳಗಡೆ ನಾವು ಅರ್ಜಿಯನ್ನು ಸಂಪೂರ್ಣ ಸಲ್ಲಿಸಬೇಕು. ಅರ್ಜಿಯನ್ನು ಸಲ್ಲಿಸುವ ಲಿಂಕನ್ನು ನಾನಿಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ನಿಮ್ಮ ಸ್ಥಳೀಯ ಎಲ್ಲಿ ಅಪ್ಲೋಡ್ ಮಾಡ್ತೀರಾ ಸೈಬರ್ ಸೆಂಟ್ರ್ಗಳಲ್ಲಿ, ಅಲ್ಲಿ ಕನ್ಫರ್ಮ್ ಆಗಿ ಇನ್ನೊಂದು ಸತಿ ತಿಳ್ಕೊಳ್ಳಿ, ಫುಲ್ ಅಪ್ಲೋಡ್ ಆಗಿದೆಯಾ ಅಂತ ಅಂದ್ಬಿಟ್ಟು. ಈ ಇನ್ಫಾರ್ಮೇಷನ್ ತಿಳ್ಕೊಳ್ಳೋದ್ರಿಂದ ನಿಮಗೆ ಉಪಯೋಗ ಆಗುತ್ತೆ. ಈ ಒಂದು ಹುದ್ದೆ ನಿಮಗೆ ಆಸಕ್ತಿ ಹೊಂದಿದ್ದರೆ ನೀವು ಪ್ರತಿಯೊಂದು ಕೂಡ ನೀವು ಪರಿಶೀಲನೆ ಮಾಡಿ ನೀವು ಇದರಿಂದ ಮುಂದುವರಿಬೋದು ಅಂತ ಹೇಳ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.